ಅದು ಒಂದು ಶೇಕಡ 75ರಷ್ಟು ಪ್ರಕ್ರಿಯೆಗಳು ಪೂರ್ಣಗೊಂಡಿವೆ ಅಂತ ಹೇಳ್ಬೋದು. ಇನ್ನು ಕಾಮಗಾರಿ ಪ್ರಾರಂಭ ಮಾಡೋದಷ್ಟೇ, ಟೆಂಡರ್ ಮಾಡಿ ಕಾಮಗಾರಿ ಪ್ರಾರಂಭ ಮಾಡೋದಷ್ಟೇ ಬಾಕಿ. ಅದರಲ್ಲಿ ಮೊನ್ನೆ ನಾವು ಪ್ರಶ್ನೆ ಚಿಂತನೆ ಮಾಡುವಾಗ ಈ ಗಣಪತಿ ಗುಡಿಯ ವಿಚಾರವಾಗಿ ಬಹಳಷ್ಟು ಚಿಂತನೆಗಳಾಯಿತು. ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನದ ಸುತ್ತುಗೋಳಿಯಲ್ಲಿ ಗಣಪತಿಯನ್ನು ದೇವಸ್ಥಾನದ ಒಳಗೆ ಹೇಳುವಂಥ ವಿಚಾರಗಳು ನಮಗೆ ಗೊತ್ತಿತ್ತು. ಅಂದರೆ ಗಣಪತಿಗೆ ಒಂದು ಗುಡಿ ಆಗಲೇಬೇಕು ಅಂತ ಹೇಳುವಂಥ ವಿಚಾರ ಬಂತು. ಪ್ರಶ್ನೆಯಲ್ಲಿ ಚಿಂತಿಸಲಾಗಿ ಅದು ದೇವಸ್ಥಾನದ ನೈಋತ್ಯ ದಿಕ್ಕಿನಲ್ಲಿ ಈಗಾಗಲೇ ಒಳಾಂಗಣ ಇದೆ, ಅದರ ನೈಋತ್ಯ ದಿಕ್ಕಿನಲ್ಲಿ ನಿರ್ಮಾಣ ಮಾಡುವುದಕ್ಕೆ ತೀರ್ಮಾನ ಆಗಿದೆ. ಆ ಬಗ್ಗೆ ಯೋಜನೆ ಕೂಡ ರೂಪುಗೊಂಡಿದೆ. ಗಣಪತಿಯನ್ನು ಅಲ್ಲಿ ನೈಋತ್ಯ ದಿಕ್ಕಿನಲ್ಲಿರುವ ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ನಾವು ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತೇವೆ ಅಂತ ತೀರ್ಮಾನ ಆಗಿದೆ.
ಸುತ್ತುಗೋಡೆ ದೇವಸ್ಥಾನದ ಮೊದಲು ಗಣಪತಿ ಗುಡಿ ಆಗ್ತದೆ.
ಸುತ್ತುಗೋಳಿ ಮತ್ತು ಗಣಪತಿ ಗುಡಿ ಏಕಕಾಲಕ್ಕೆ ಅಲ್ಲ ಆಗ್ತದೆ, ಸೈಮಲ್ಟೇನಿಯಸ್ಲಿ ಅದು ವರ್ಕ್ ಅಲ್ಲ.
ನೇರಕ್ಕೆ
ಹೌದು, ಗಣಪತಿ ಗುಡಿ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಸುತ್ತುಗೋಳಿ ಮತ್ತು ಈಗಿನ ಗರ್ಭಗುಡಿಯ ಮಧ್ಯದ ಕಾರ್ನರ್ ಅಲ್ಲಿ ಬರ್ತದೆ, ನೈಋತ್ಯ ಕಾರ್ನರ್.
ನೇರಕ್ಕೆ.
ಹೌದು, ಸುತ್ತುಗೋಳಿ ಒಳಗೆ ಬರ್ತದೆ. ಈಗ ನಾವು ಒಳಾಂಗಣ ಅಂತ ಹೇಳ್ತೇವೆ, ಆ ಒಳಾಂಗಣದ ಮಧ್ಯದಲ್ಲಿ ಬರ್ತದೆ, ನೈಋತ್ಯ ದಿಕ್ಕಿನಲ್ಲಿ ಕಾರ್ನರ್.
ತೀರ್ಥ ಹಿಂದಿನ ತೀರ್ಥ ಕೊಡುವಲ್ಲಿ
ಹೌದು, ಆ ತೀರ್ಥ ಕೊಡುವ ಆ ಜಾಗದಲ್ಲಿ ಈಗ ಚಾಲ್ತಿ ಉಗ್ರಾಣ ಇದೆ ಅಲ್ಲ, ಚಾಲ್ತಿ ಉಗ್ರಾಣ ಮತ್ತು ಗರ್ಭಗುಡಿಯ ಮಧ್ಯದಲ್ಲಿ ಅಲ್ಲಿ ಬರ್ತದೆ.
ತೀರ್ಥ ಕೊಡುವ ಇನ್ನೂ ಸ್ವಲ್ಪ ಆ ಕಡೆ ಮೂಲೆಯಲ್ಲಿ.
ಅಲ್ಲಿಯ ಲಭ್ಯ ಜಾಗಕ್ಕೆ ಸ್ಥಳಕ್ಕೆ ಅನುಗುಣವಾಗಿ ನಾವು ಅದನ್ನು ನಿರ್ಮಾಣ ಮಾಡ್ತೇವೆ. ಅದರ
ಮೊದಲು ಅದು ಆಗ್ನೇಯ ಭಾಗದಲ್ಲಿ ಇತ್ತು ಅಂತ ಹೇಳ್ತಾರೆ.
ಇದು ಆಮೇಲೆ ಅದು ಒಂದಷ್ಟು ವರ್ಷಗಳ ಕಾಲ ಅದಕ್ಕೆ ಏನು ವ್ಯವಸ್ಥೆಗಳಿರಲಿಲ್ಲ ಅಂತ ಹೇಳುವಂಥ ವಿಚಾರಗಳೆಲ್ಲ ನಾವು ತಿಳ್ಕೊಂಡಿದ್ದೇವೆ. ಆ ಬಗ್ಗೆ ಬೇರೆ ಬೇರೆ ಜನರ ಬೇರೆ ಬೇರೆ ಅಭಿಪ್ರಾಯ ಇತ್ತು. ನಾವು ಮಾತ್ರ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಂತೆ ಎಲ್ಲ ವಿಚಾರಗಳನ್ನು ಅದರಲ್ಲಿ ಪ್ರಶ್ನೆ ಚಿಂತನೆ ನಮಗೆ ಏನು ಸಲಹೆಗಳನ್ನು ಕೊಟ್ಟಿದ್ದಾರೆ, ಏನು ಬರವಣಿಗೆ ಮೂಲಕ ಅವರು ನಮಗೆ ದಾಖಲೆಗಳನ್ನು ಕೊಟ್ಟಿದ್ದಾರೆ, ಅದರ ಮುಖಾಂತರ ನಾವು ನಿರ್ಮಾಣ ಮಾಡ್ತೇವೆ.
ಸುತ್ತುಗೋಳಿ
ಜಾತ್ರೆ ಕಳೆದ ತಕ್ಷಣ ಪ್ರಾರಂಭ ಮಾಡಬೇಕು ಅಂತ ಯೋಜನೆ ಇಟ್ಕೊಂಡಿದ್ದೇವೆ. ಅದು ಮತ್ತೆ ಒಂದು ವರ್ಷದ ಅವಧಿಯಲ್ಲಿ ಪೂರ್ಣಗೊಳಿಸಬೇಕು ಅಂತ ಹೇಳುವಂತಹ ಒಂದು ಉದ್ದೇಶವನ್ನು ಸಹ ಇಟ್ಕೊಂಡಿದ್ದೇವೆ.
ಎಷ್ಟು ಅವಧಿ ಹೋಗ್ಬೋದು? ಅದು ಪೂರ್ಣ ಆದ ಮೇಲೆ ಕಲಶಾಭಿಷೇಕ ಹಾಗೇನಾದ್ರು ಉಂಟಾ?
ಆಮೇಲೆ ಎಲ್ಲ ಇನ್ನೊಂದು ಬಾರಿ ಇನ್ನೊಂದು ಹಂತದ ಪ್ರಶ್ನೆ, ಚಿಂತನೆ, ಸಭೆಗಳು, ಸಮಾಲೋಚನೆಗಳು ನಡಿಬೇಕು. ನಾವು ಏನೇ ಕೆಲಸಗಳಿದ್ರು ಸಹ ಸುಬ್ರಹ್ಮಣ್ಯದ ಸ್ಥಳೀಯರಿರ್ಬೋದು, ಅಥವಾ ಇಲ್ಲಿಯ ಮೂಲ ನಿವಾಸಿಗಳಾದ ಮನೆಕುಡಿಯವರಿರ್ಬೋದು, ಅಥವಾ ನಮ್ಮ ಸರ್ಕಾರದ ಮಟ್ಟದಲ್ಲಿ ನಮ್ಮ ಸಚಿವರು ಮತ್ತು ಆಯುಕ್ತರ ಅಥವಾ ಉನ್ನತ ಮಟ್ಟದ ಮಾಸ್ಟರ್ ಪ್ಲಾನ್ ಸಮಿತಿ ಇರ್ಬೋದು, ಅಥವಾ ರಾಜ್ಯ ಜಿಲ್ಲಾ ಧಾರ್ಮಿಕ ಪರಿಷತ್ ಇರ್ಬೋದು, ಎಲ್ಲರಲ್ಲಿ ಕೂಡ ಚರ್ಚಿಸಿ, ಎಲ್ಲರಲ್ಲಿ ಅರ್ಚಕ ವೃಂದ ಇರ್ಬೋದು, ಸ್ಥಳೀಯರು ಸಾರ್ವಜನಿಕರಿರ್ಬೋದು, ಎಲ್ಲರಲ್ಲಿ ಚರ್ಚಿಸಿ ಸಲಹೆ ಸೂಚನೆಗಳನ್ನು ಪಡ್ಕೊಂಡು ನಾವು ಮುಂದುವರಿತೇವೆ. ಆದರೆ ಒಂದೊಂದು ಹೇಳ್ತಾ ಇದ್ದೇನೆ ನಾನು, ಆದಷ್ಟು ಬೇಗ ನಮ್ಮ 3 ವರ್ಷದ ಅವಧಿಯಲ್ಲಿ ಒಂದು ದಿನ ಕೂಡ ವಿಳಂಬ ಆಗದಂತೆ ನಾವು ಈ ಒಂದು ಕಾಮಗಾರಿಗಳನ್ನು ಮಾಡ್ತಾ ಇದ್ದೇವೆ ಹೇಳುವಂಥ ಒಂದು ಉದ್ದೇಶವನ್ನು ಮತ್ತು ಗುರಿಯನ್ನು ಇಟ್ಕೊಂಡಿದ್ದೇವೆ. ವಸತಿಗೃಹ, 4 ವಸತಿಗೃಹ, ಅಂದರೆ 200 200 4 ವಸತಿ ಗೃಹ. ಆಮೇಲೆ ಇವರಿಗೆ ನಮ್ಮ ಸಿಬ್ಬಂದಿಗಳಿಗೆ ಒಂದಷ್ಟು ಒಂದು 100 ವಸತಿ ಗೃಹಗಳು ಸಿಬ್ಬಂದಿಗಳಿಗೆ. ಆಮೇಲೆ ಒಂದಷ್ಟು ಡಾರ್ಮೆಟ್ರಿಗಳು, ಅಂದರೆ ಪ್ರವಾಸದ ಸಂದರ್ಭದಲ್ಲಿ ಶಾಲೆ ಮಕ್ಕಳು ಒಂದೇ ಬಸ್ನಲ್ಲಿ ಒಂದು 50 ಮಂದಿ ಎಲ್ಲ ಬರುವಂಥ ಅಂಥವರಿಗೆಲ್ಲ ಒಂದೇ ಡಾರ್ಮೆಟ್ರಿ ಕೊಡುವಂಥ, ಶೌಚಾಲಯಗಳ ಸೌಲಭ್ಯ ಎಲ್ಲ ಇರುವಂಥದ್ದು ಡಾರ್ಮೆಟ್ರಿಗಳು. ಮತ್ತೆ ಒಂದಷ್ಟು VVIP ವಸತಿ ಗೃಹ. ಈಗ ಇರುವಂಥ VVIP ವಸತಿ ಗೃಹ ನಮಗೆ ಒಂದಷ್ಟು ಕಡಿಮೆ ಆಗಿದೆ. ದಿನಂಪ್ರತಿ ಸುಬ್ರಹ್ಮಣ್ಯಕ್ಕೆ ಅತಿಥಿಗಳು ಅಂದರೆ ಬೇರೆ ಬೇರೆ ಪ್ರದೇಶಗಳಿಂದ, ದೇಶದ ವಿವಿಧ ಪ್ರದೇಶಗಳಿಂದ VVIP ಅತಿಥಿಗಳು ಅಂದರೆ ರಾಜಕೀಯ ವ್ಯಕ್ತಿಗಳಿರ್ಬೋದು ಅಥವಾ ಅಧಿಕಾರಿ ವರ್ಗದವರಿರ್ಬೋದು, ನ್ಯಾಯಾಂಗದ ನ್ಯಾಯಾಧೀಶರುಗಳಿರ್ಬೋದು, ಅಂಥವರೆಲ್ಲ ಬರ್ತಾ ಇರ್ತಾರೆ.
ಅದೇ ಜಾಗ ಈಗಿದ್ದ ಆದಿಶೇಷ
ಬರೀ 18 ರೂಮ್ ಇರೋದು ಸಾಕಾಗುದಿಲ್ಲ ನಮಗೆ.
ಅಲ್ಲಲ್ಲ, ಇಲ್ಲಿ ಪಕ್ಕದಲ್ಲಿ ಜಾಗ ಸಾಕಾಗುದಿಲ್ಲ. ಇನ್ನೊಂದು ಪಕ್ಕ ವಿ ವಿ
ಇಲ್ಲ, ಇಂಜಾಡಿ ತೋಟದಲ್ಲಿ ಬೇಕಾದಷ್ಟು ಜಾಗ ಇದೆ, ಅಲ್ಲಿ ಒಳ್ಳೆ ಜಾಗ.
ಅದು ಸ್ವಲ್ಪ ದೂರ ಮತ್ತೆ ಸ್ವಲ್ಪ ಕೆಳಗೆ, ಇದು ಸ್ವಲ್ಪ ಹೈಟ್ ಆಯ್ತಲ್ಲ, ಹೈಟ್ ಆದ ಕಾರಣ ಸ್ವಲ್ಪ VIPಗೆ ಸರಿಯಾದ
ಇಲ್ಲ, ಅದೆಲ್ಲ ಇಲ್ಲ ಅಲ್ಲ, ಬಂಗ್ಲೆ ಅಂತ ಹೇಳುವಂಥದ್ದು ಬ್ರಿಟಿಷರ ಕಾನ್ಸೆಪ್ಟ್, ಅದು ಎತ್ತರದ ಪ್ರದೇಶದಲ್ಲಿ ಇತ್ತು.
ಎತ್ತರ ಪ್ರದೇಶ ಇರ್ತಾರೆ.
ಈಗ ಅಂತಲ್ಲ, ನಾವು ಲಭ್ಯ ಜಾಗದಲ್ಲಿ ಅದನ್ನು ನಾವು ನಿರ್ಮಾಣ ಮಾಡ್ತೇವೆ, ಮತ್ತು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡ್ತೇವೆ. ಮತ್ತೆ ಇನ್ನೊಂದು ರಥಬೀದಿ ಆಗುವಾಗ, ರಥಬೀದಿಯ ಪಾರಂಪರಿಕ ಕಟ್ಟಡ ಆಗುವಾಗ, ಡೈನಿಂಗ್ ಹಾಲ್ ಆಗುವಾಗ ಸಹ ಅದರಲ್ಲಿ ಒಂದಷ್ಟು VVIP ಅತಿಥಿಗಳನ್ನು ಕೂಡ ಅಳವಡಿಸಿಕೊಳ್ತೇವೆ ನಾವು. ಯಾಕಂದರೆ ದೇವಸ್ಥಾನಕ್ಕೆ ತಕ್ಷಣ ಬಂದು ಹೋಗುವವರಿಗಾಗಿ, ತಂಗುವವರಿಗೆಲ್ಲ ತಕ್ಷಣ ಬಂದು ಒಂದಷ್ಟು ಬಟ್ಟೆ ಬದಲಾಯಿಸಿ ಫ್ರೆಶ್ ಅಪ್ ಆಗಿ ದೇವಸ್ಥಾನ ದೇವರ ದರ್ಶನ ಮಾಡ್ಕೊಂಡು ಹೋಗುವವರಿಗೆ ದೇವಸ್ಥಾನದ ಅತಿ ಸಮೀಪದಲ್ಲಿ ಕೂಡ ನಿರ್ಮಾಣ ಮಾಡುವಂಥ ಯೋಜನೆ ಇದೆ. ಎಲ್ಲವೂ ಸಹ ಶೀಘ್ರದಲ್ಲಿ ಈಗಿರುವಂಥ ನಮ್ಮ ಸರ್ಕಾರ, ನಮ್ಮ ಮಾಸ್ಟರ್ ಪ್ಲಾನ್ ಸಮಿತಿ ಅಥವಾ ರಾಜ್ಯ ಧಾರ್ಮಿಕ ಪರಿಷತ್ ಇರ್ಬೋದು, ಎಲ್ಲವೂ ಕೂಡ ಈ ಹಿಂದೆ ಇದ್ದದಕ್ಕಿಂತ ಒಂದಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ ಅಂತ ನನ್ನ ಅನಿಸಿಕೆ. ನಾವು ಕೂಡ ಹೌದು, ಇನ್ನೊಂದು ವ್ಯಾಪಾರ ಸಂಕೀರ್ಣ ಕೂಡ ನಿರ್ಮಾಣ ಮಾಡುವಂಥ, ಯಾಕಂದ್ರೆ ಸುಬ್ರಹ್ಮಣ್ಯದಲ್ಲಿ ಹಲವಾರು ಕಟ್ಟಡಗಳನ್ನು ತೆರವು ಮಾಡಿದೆ ಈಗ ಈ ಹಿಂದಿನ 2-3 ವರ್ಷದಲ್ಲಿ. ಸೊ ಸುಬ್ರಹ್ಮಣ್ಯ ಪೇಟೆ ಅನ್ನುವಂಥದ್ದು ಒಂದಷ್ಟು ಚಿಕ್ಕದಾಗಿದೆ ಅಂತ ನನ್ನ ಭಾವನೆ. ಅಂಗಡಿಗಳು ಕಡಿಮೆ ಆಗಿದೆ, ಯಾತ್ರಿಕರಿಗೆ ಸಿಗುವಂಥ ಕೆಲವು ವಸ್ತುಗಳು ಸೌಲಭ್ಯಗಳು ಕಡಿಮೆ. ಹಾಗಾಗಿ ಇನ್ನೊಂದಷ್ಟು ವ್ಯಾಪಾರ ಸಂಕೀರ್ಣವನ್ನು ನಿರ್ಮಾಣ ಮಾಡಿ ಒಂದು 50ರಷ್ಟು ಅಂಗಡಿಗಳು ಕೋಣೆಗಳನ್ನು ಮಾಡಿ ಅದರಲ್ಲಿ ಕೂಡ ಒಂದಷ್ಟು ವಸತಿಗಳು ಬರುವ ಹಾಗೆ ಮಾಡಿ ನಾವು ಈಗಾಗಲೇ ಅದನ್ನು ಯೋಜನೆ ಹಾಕೊಂಡಿದ್ದೇವೆ.
ಆ ಕುಮಾರಕೃಪ ಕಟ್ಟಿ
ಒಂದಷ್ಟು 46 ಸೆಂಟ್ ಈಗ ಘನತ್ಯಾಜ್ಯ ಘಟಕ ಎಲ್ಲ ಮಾಡುವುದಿದ್ರೆ ನಾವು ಅದನ್ನು ಏನು ನಾವು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದೇವೆ, ವಸತಿಗಳಾಗಿರ್ಬೋದು, ಅಂಥ ಜಾಗದಲ್ಲಿ ಮಾಡಲಿಕ್ಕೆ ಆಗುದಿಲ್ಲ.
ಮೂರು ಪತ್ರಿಕೆ.
ಅದು ಒಂದಷ್ಟು ದುರ್ವಾಸನೆ ಬರುವಂತೆಲ್ಲ ಪ್ರದೇಶ ಆಗಿರ್ತದೆ. ಹಾಗಾಗಿ ಅದನ್ನೆಲ್ಲ ಬಿಟ್ಟು ನಮಗೆ ಒಂದು 46 ಸೆಂಟ್ ಜಾಗ ಇಂಜಾಡಿ ತೋಟದ ಪಕ್ಕದಲ್ಲಿ ಸರ್ಕಾರ ನಮಗೆ ಮಂಜೂರು ಮಾಡಿದೆ. ಆದರೆ 46 ಸೆಂಟ್ ಜಾಗ ನಮಗೆ ಸಾಕಾಗುವುದಿಲ್ಲ ದೃಷ್ಟಿಯಿಂದ ಇನ್ನೊಂದು 2 ಎಕರೆ ಕೊಡಬೇಕು, ಅಲ್ಲೇ ಸರ್ಕಾರದಲ್ಲಿ ಕೊಡಬೇಕು ಅಂತ ನಾವು ಬರ್ಕೊಂಡಿದ್ದೇವೆ. ಅದು ಶೀಘ್ರದಲ್ಲಿ ನಮಗೆ ಮಂಜೂರಾಗಿ ಬರ್ಬೋದು ಅಂತ ಹೇಳುವಂಥ ವಿಶ್ವಾಸ ಇದೆ. ಬಂದ ತಕ್ಷಣ ನಾವು ದೇವಸ್ಥಾನಕ್ಕೆ ಪ್ರತ್ಯೇಕವಾಗಿ ಒಂದು ತ್ಯಾಜ್ಯ ಘಟಕ, ತ್ಯಾಜ್ಯ ವಿಲೇವಾರಿ ಘಟಕ ಮಾಡ್ತಾ ಇದ್ದೇವೆ. ಮತ್ತೆ ಇನ್ನೊಂದು ನಮ್ಮದು ಇಲ್ಲಿಂದ ಒಂದು 8 ಕಿಲೋಮೀಟರ್ ದೂರದಲ್ಲಿ ಕುಮಾರ ಪರ್ವತದ ಕಡೆಯಲ್ಲಿ ಒಂದು, ಅಲ್ಲ 5 ಕಿಲೋಮೀಟರ್ ದೂರದಲ್ಲಿ 8 ಎಕರೆ ಜಾಗ ಇದೆ ಕುಮಾರ ಪರ್ವತ ಕಾಡಿನ ಮಧ್ಯದಲ್ಲಿ. ಅದು ಅನಾದಿ ಕಾಲದಿಂದಲೇ ದೇವಸ್ಥಾನದ ಹೆಸರಲ್ಲಿ ಇರುವಂಥ ಜಾಗ. ಆ ಜಾಗ ನಮಗೆ ಯಾವುದೇ ಅಭಿವೃದ್ಧಿ ಮಾಡಲಿಕ್ಕೆ, ಯಾತ್ರಿಕರಿಗೆ ಪ್ರವಾಸಿಗರಿಗೆ ಅನುಕೂಲ ಮಾಡಲಿಕ್ಕೆ ಅದರಲ್ಲಿ ನಮಗೆ ಆಗುದಿಲ್ಲ. ಆದ ಕಾರಣ ನಾವು ಇಲ್ಲಿ ಅರಣ್ಯ ಇಲಾಖೆಯವರಿಗೆ ಆ ಜಾಗವನ್ನು ಮತ್ತು ಇದನ್ನು ನಾವು ಎಕ್ಸ್ಚೇಂಜ್ ಮಾಡಿಕೊಳ್ಳುವಂಥ ವಿಚಾರವಾಗಿ ಪತ್ರಗಳನ್ನು ಬರೆದಿದ್ದೇವೆ. ಅದು ನಾವು ಆನ್ಲೈನಲ್ಲಿ ಅಪ್ಲಿಕೇಶನ್ ಕೂಡ ಹಾಕಿದ್ದೇವೆ. ಈಗ ಮಂಜೂರಾಗಿ ತಕ್ಷಣ ಬರ್ಬೋದು ಅಂತ ಹೇಳುವಂಥ ವಿಶ್ವಾಸ ಇದೆ. ಬಂದರೆ ನಾವು ಇಲ್ಲಿ ಇಂಜಾಡಿ ಕಡೆ ಏನು ನಮ್ಮ ದೇವಸ್ಥಾನದ ಜಮೀನಿನ ಮುಂಭಾಗದಲ್ಲಿ ಅರಣ್ಯ ಪ್ರದೇಶ ಇದೆ, ಅದನ್ನು ನಾವು ಪಡ್ಕೊಂಡು ಆ ಜಾಗವನ್ನು ಕುಮಾರ ಪರ್ವತದಲ್ಲಿರುವಂಥ 2 ಎಕರೆ ಜಾಗವನ್ನು ಅವರಿಗೆ ಬಿಟ್ಟುಕೊಡುವಂತಹ ಒಂದು ವಿನಿಮಯ ಮಾಡುವಂತಹ ಯೋಜನೆ. ಅದು ಸರ್ಕಾರದ ನಿಯಮಗಳಲ್ಲಿ ಅದಕ್ಕೆ ಅವಕಾಶ ಇದೆ ಅಂತೇಳಿ ಆನ್ಲೈನಲ್ಲಿ ಅರ್ಜಿ ಹಾಕಲಿಕ್ಕೆ ಹೇಳಿದರೆ ಹಾಕಿದ್ದೇವೆ. ಈಗ
ಈ ಮೊದಲು ಇನ್ನೊಂದು
ಹೇಳಿ ಅವರು ಹೇಳಿದ್ದಾರೆ, ನಾವು ಆ ಜಾಗವನ್ನು ಗುರುತಿಸುವಂತಹ ಪ್ರಯತ್ನದಲ್ಲಿದ್ದೇವೆ, ಎಲ್ಲಿ ಮಾಡ್ಬೋದು ಅಂತ. ಬಹುಶಃ ನಮ್ಮ ಮುಂದಿನ ಯೋಜನೆಯಲ್ಲಿ ಅದನ್ನು ಇಟ್ಕೊಳ್ತೇವೆ, ಅದನ್ನು ಸಭೆಗಳಲ್ಲಿ ಮಂಡಿಸ್ತೇವೆ, ಅಭಿಪ್ರಾಯ.
ಅದು ಭಾರಿ ಅಗತ್ಯ. ಆಗ ನಿಮಗೆ ಎಲ್ಲ ಲಾಡ್ಜ್ಗಳ
ರಸ್ತೆ ಪಂಜ ಪುತ್ತೂರು ಹೋಗುವಂಥ ರಸ್ತೆ ಮಳೆಗಾಲದಲ್ಲಿ ಒಂದಷ್ಟು ತಡೆಗಳಾಗ್ತದೆ, ಪ್ರವಾಹ ಬರ್ತದೆ. ಅದಕ್ಕೀಗ ನಮ್ಮ ಕರ್ನಾಟಕ ಸರ್ಕಾರ 6.5 ಕೋಟಿ ಅನುದಾನ ಮಂಜೂರಾತಿ ಮಾಡಿ ಕಾಮಗಾರಿ ಕೂಡ ಪ್ರಾರಂಭ ಆಗಿದೆ. ಆ ರಸ್ತೆಯಲ್ಲಿ ಏನು ಸಮಸ್ಯೆ ಇಲ್ಲ. ಆದರೆ ಸ್ನಾನಘಟ್ಟವನ್ನು ಈಗ ಮಳೆಗಾಲದಲ್ಲಿ ಪ್ರವಾಹ ಬರುವಂಥದ್ದನ್ನು, ಅದು ಈಗ ಇರುವಂಥ ರಸ್ತೆ, ನಾವು ಆ ರಸ್ತೆಯ ಒಂದು ಮಟ್ಟವನ್ನೇ ಮೇಲಕ್ಕೇರಿಸಬೇಕಾಗ್ತದೆ. ಹಾಗೆ ಮಾಡಬೇಕಾಗ್ತದೆ. ಸ್ನಾನಘಟ್ಟವನ್ನು ನಾವು ನದಿಯ ಮೇಲಕ್ಕೇರಿಸಲಿಕ್ಕೆ ಆಗ್ತದಿಲ್ಲ, ನದಿ ಅಲ್ಲೇ ಇರ್ತದೆ, ಪ್ರವಾಹ ಬಂದೇ ಬರ್ತದೆ. ಇದು ನನ್ನ ಪ್ರಕಾರ ಇದು ಅಷ್ಟೇನು ಸುಲಭವಾದಂಥ ವಿಚಾರ ಅಲ್ಲ. ನದಿಯ ಪ್ರವಾಹ ಮಳೆಗಾಲದಲ್ಲಿ ನೀರು ಪ್ರಕೃತಿ ನಮ್ಮನ್ನು ಕೇಳಿ ಅದು ಬರುವುದಿಲ್ಲಲ್ಲ, ಅದು ಮಳೆ ಜಾಸ್ತಿ ಬರ್ತದೆ,
ಕೆಲವು ವರ್ಷ
ಮತ್ತೆ
ಅಲ್ಲ ಅಧ್ಯಕ್ಷರೇ, ದೇವಸ್ಥಾನದ ವತಿಯಿಂದ ರಮಣತ್ರಯ ಒಂದು.
ಅದನ್ನು ತಡೀಲಿಕ್ಕೆ ಹೇಗೆ ಆಗ್ತದೆ ನಮಗೆ? ಅದು ರಸ್ತೆಗೆ ನೀರು ಬಂದೇ ಬರ್ತದೆ. ನಾವು ಒಂದಷ್ಟು ಇರ್ಬೋದು, ಶೌಚಾಲಯಗಳಿರ್ಬೋದು, ಇದೆಲ್ಲ ನಾವು ಮಾಡ್ತೇವೆ. ಅಲ್ಲಿ ಮಾಡಲಿಕ್ಕೆ ನಿನ್ನೆಯ ಮಾಸ್ಟರ್ ಪ್ಲಾನ್ ಸಭೆಯಲ್ಲಿ ಕೂಡ ನಮಗೆ ಜಿಲ್ಲಾಧಿಕಾರಿಯವರು, ನಮ್ಮ ಮಾನ್ಯ ಆಯುಕ್ತರು, ಸಚಿವರೆಲ್ಲ ಸೂಚನೆ ಕೊಟ್ಟಿದ್ದಾರೆ. ಅದರ ಬಗ್ಗೆ ನೀವು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಆದರೆ ರಕ್ಷಣಾ ಕ್ರಮಗಳಲ್ಲಿ ನಾವು ಒತ್ತು ಕೊಡ್ತೇವೆ ವಿನಃ ನದಿಯಲ್ಲಿ ನೀರು ಪ್ರವಾಹ ಬರುವಂಥದ್ದು ತಡೀಲಿಕ್ಕೆ ಸದ್ಯಕ್ಕೆ ಕಾಣ್ತಾ ಇಲ್ಲ ನಮಗೆ.
ಸಮಗ್ರ ಅಭಿವೃದ್ಧಿ ನೀಡಿದ್ದಾರೆ ಸ್ನಾನಘಟ್ಟದ ಸಮಗ್ರ.
ಬೇಕು ಅಂತ ಹೇಳುವಂಥ ವಿಚಾರದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಸುಬ್ರಹ್ಮಣ್ಯದಲ್ಲಿ ಏನು ಒಂದು ವರ್ಷದ ಹಿಂದೆ ತೆರವುಗೊಳಿಸಲಾಗಿತ್ತು, ಅವರೆಲ್ಲ ಬಹಳಷ್ಟು ನಮಗೆ ಬಂದು ಮನವಿಗಳನ್ನು ಕೊಟ್ಟಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ನಾವು ಪರಿಗಣಿಸಿದ್ದೇವೆ. ಆದರೆ ಒಂದಷ್ಟು ಕಾನೂನು ಕಾಯ್ದೆಗಳು, ನಾವು ಅನುಸರಿಸಬೇಕಾದಂಥ ನಿಯಮಗಳು, ಇದಕ್ಕೆ ನಾವು ಒಂದಷ್ಟು ಅನುಮತಿಗಳನ್ನು ಪಡ್ಕೊಳ್ಬೇಕಾಗ್ತದೆ. ಮಾನ್ಯ ಸಚಿವರಿಂದ ಇರ್ಬೋದು ಅಥವಾ ಆಯುಕ್ತರಿಂದ ಇರ್ಬೋದು. ಮುಂದಿನ ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರದಿಂದ ಸಾರ್ವಜನಿಕರಿಗೆ ಮತ್ತು ನಮ್ಮ ಅಭಿವೃದ್ಧಿ ಕಾಮಗಾರಿಗಳಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ನಾವು ಅದನ್ನು ಮಾಡಬೇಕಾಗ್ತದೆ. ಈ ಬಗ್ಗೆ ನಾವು ಈಗಾಗಲೇ ಮಾತುಕತೆ ಮಾಡ್ತಾ ಇದ್ದೇವೆ ಮತ್ತು ನಮ್ಮ ಸರ್ಕಾರದ ಮಟ್ಟದಲ್ಲಿ ಅಥವಾ ನಮ್ಮ ಜನಪ್ರತಿನಿಧಿಗಳ ಮಟ್ಟದಲ್ಲಿ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಅಧಿಕಾರಿಗಳಿರ್ಬೋದು, ಈ ಬಗ್ಗೆ ಚರ್ಚೆಗಳನ್ನು ಮಾಡಿ ಈ ಬಗ್ಗೆ ಅವರಿಗೆ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳುವಂಥ ಒಂದು ಉದ್ದೇಶ ನಮ್ಮಲ್ಲಿದೆ. ಹಾಗೆ ಎಲ್ಲರನ್ನೂ ಕೂಡ ಗಣನೆಗೆ ತಗೊಂಡು ಎಲ್ಲರಲ್ಲಿ ಸಹ ಸಮಾಲೋಚನೆ ಮಾಡಿ ಪೂರಕವಾಗಿ ಅವರಿಗೆ ಸ್ಪಂದಿಸ್ತೇವೆ ಅಂತ ಹೇಳುವಂಥ ವಿಶ್ವಾಸ ನಮಗಿದೆ.